ಎ ವಿ ನಾಗರಾಜ್ ಮಾಡುವ ನಮಸ್ಕಾರಗಳು. ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಬೆಂಗಳೂರು ನಗರ, ನಗರ ಜಿಲ್ಲೆ ಅಥವಾ ಗ್ರಾಮಾಂತರ ಜಿಲ್ಲೆ ಪ್ರದೇಶಗಳಲ್ಲಿ ರೆವಿನ್ಯೂ ಆಗಿರ್ಬೋದು, DC conversion ಆಗಿರ್ಬೋದು, ಅಥವಾ ಸೈಟ್ ಆಗಿರ್ಬೋದು, ಬಿಲ್ಡಿಂಗ್ ಆಗಿರ್ಬೋದು, ಅಥವಾ ಅಪಾರ್ಟ್ಮೆಂಟ್ಗಳಾಗಿರ್ಬೋದು, ಯಾವುದೇ ರೀತಿ ಮಾರಾಟ ಆಗಲಿ ಅಥವಾ ಕೊಂಡ್ಕೊಳ್ಳೋರಿದ್ದರೆ ನಮ್ಮನ್ನು ಸಂಪರ್ಕಿಸಬೇಕಾಗಿ ವಿನಂತಿ. ಏಕೆಂದರೆ ನಾವು ಜನಸೇವೆ ಜನಾರ್ದನ ಸೇವೆ ಅಂತ ಒಂದು ಸಂಘ ಕೂಡ ಮಾಡ್ಕೊಂಡಿದ್ದೀವಿ. ಈ ವರ್ಷ 15/8/2024ರಂದು ಸ್ವಾತಂತ್ರ್ಯ ದಿನಾಚರಣದ ಸಂದರ್ಭಕ್ಕೆ ಬರೀ 999 ರೂಪಾಯಿ ವಾರ್ಷಿಕ ಸದಸ್ಯತ್ವ ಮಾಡಿದ್ದೀವಿ. ದಯವಿಟ್ಟು ಆ ಪ್ರಯೋಜನ ಪಡ್ಕೊಳ್ಬೇಕಾಗಿ ವಿನಂತಿ.